ಶಂಕರ ನಾದ ಶರೀರ ಪರ ವೇದ ವಿಹಾರ ಹರ ಜೀವೇಶ್ವರ ಶಂಕರ ನಾದ ಶರೀರ ಪರ ವೇದ ವಿಹಾರ ಹರ ಜೀವೇಶ್ವರ ಶಂಕರ. ನಮ್ಮೂರ ನ್ಯಾಯ ದೇವರು ಈ ನಮ್ಮ ಯಜಮಾನರು. ನಮ್ಮೂರ ನ್ಯಾಯ ದೇವರು ಈ ನಮ್ಮ ಯಜಮಾನರು. ಮಾತಿನಲ್ಲಿ ವಿಷವಿಲ್ಲ, ಆಡಿದರೆ ತಪ್ಪಲ್ಲ, ನ್ಯಾಯ ತನ್ನ ಪ್ರಾಣವೆಂದರು ಈ ನಮ್ಮ ಯಜಮಾನರು. ನಮ್ಮೂರ ನ್ಯಾಯ ದೇವರು ಈ ನಮ್ಮ ಯಜಮಾನರು. ಕಾರ್ಯೇಷು ದಾಸಿ ಭೋಜೆ ರೂಪೇಶು ಲಕ್ಷ್ಮೀ ಕ್ಷಮೆಯ ಧರಿತ್ರಿ ಶಯನೇಶು ರಂಗ ಸುಮತಿ ಸುಮತಿ ಶ್ರೀಮತಿ ಅನುಗುಣಗಳಿ ನಿನಗಾರತಿ. ಸುಮತಿ ಸುಮತಿ ಶ್ರೀಮತಿ ಅನುಗುಣಗಳಿ ನಿನಗಾರತಿ.
ಏನ್ ರುದ್ರ, ಊರ್ ಕಡೆ ಎಲ್ಲ ಏನ್ ಸಮಾಚಾರ?
ಊರು ತುಂಬಾ ಹದಗೆಟ್ಬಿಟ್ಟೈತೆ.
ಯಾಕೆ ರುದ್ರ, ಏನಾಯ್ತು?
ಆ ಕಾಳಾದನಲ್ಲ ಬಸಪ್ಪನ ಮಗ, ಅವನಿಗೆ ನೀವು ಮೊದಲೇ ಅವನಿಗೆ ಸರಿಯಾದ ಶಿಕ್ಷೆ ಕೊಡಬೇಕಾಗಿತ್ತು.
ಮತ್ತೇನ್ ಮಾಡ್ದ ಅವನು?
ಈಗಂತೂ ತುಂಬಾ ಊರು ಹದಗೆಡಿಸಿದ್ದಾನೆ. ಆ ಮಲ್ಲಪ್ಪನ ಮಗಳು 16 ವರ್ಷದ ಹಸುಕುಸಿ ಮೇಲೆ ಬಲಾತ್ಕಾರ ಮಾಡಿ.
ಏನು ಏನ್ ಹೇಳ್ತಾ ಇದ್ಯಾ? ಈ ಧನರಾಜನ ಆಳ್ವಿಕೆಯಲ್ಲಿ ಸುತ್ತ 40 ಹಳ್ಳಿಯ ಜನ ಶಾಂತಿ ಸುಭಿಕ್ಷೆಯಿಂದ ಬಾಳ್ತಾ ಇದ್ದಾರೆ ಅಂತ ಎಲ್ಲ ಮಾತಾಡ್ಕೊಳ್ತಾ ಇದ್ದಾರೆ. ಅಂಥದ್ರಲ್ಲಿ ಒಂದು ಸಣ್ಣ ಹೆಣ್ಣು ಮಗುವಿನ ಮೇಲೆ ಛೆ, ನೆನೆಸ್ಕೊಂಡ್ರೆ ಮೈಯೆಲ್ಲ ಉರಿಯುತ್ತೆ ರುದ್ರ.
ಹೌದಣಿ, ನನಗೂ ಕೂಡ ತುಂಬಾ ಬೇಸರ ಆಯ್ತು. ನಾನೇ ಹೋಗಿ ಆ ಹುಡುಗಿಗೆ ದವಾಖಾನೆ ಸೇರಿಸಿ ಬಂದೆ. ಆ ಹುಡುಗಿ ಸ್ಥಿತಿ ನೋಡಕ್ ಆಗಂಗಿಲ್ಲ.
ಸರಿ, ಈಗ ಎಲ್ಲಿದ್ದಾನೆ ಅವನು?
ಊರ್ ಜನ ಹಿಡ್ಕೊಂಡು ಬಂದಿದ್ದಾರೆ. ಎಷ್ಟೇ ಕೇಳಿದ್ರು ಅವರಿಗೆ ಬಾಯಿಗೆ ಬಂದಂಗೆ ಮಾತಾಡಕತ್ತಾನ. ದಣಿ, ಈ ಸಾರಿ ಕೊಡೋ ಶಿಕ್ಷೆ ಅವನ ಜೀವನದಾಗೆ ಮರಿಬಾರ್ದು ಅಂತ ಶಿಕ್ಷೆನ ನೀವು ಕೊಡಿ.
ಸರಿ, ಕರೆಸು ಅವನನ್ನು. ಓಯ್, ಏನೋ ರುದ್ರ ಹೇಳ್ತಾ ಇರೋ ಮಾತು ನಿಜಾನಾ?
ನಾನೇ ತಪ್ಪು ಮಾಡಿಲ್ಲ.
ಓಯ್! ಯಾವ ಜಾಗದಲ್ಲಿ ಯಾರ ಎದುರು ನಿಂತು ಮಾತಾಡ್ತಾ ಇದೆಯನ್ನೋ ಪರಿಜ್ಞಾನ ಇರಲಿ. ಇದು ಧನರಾಜನ ಆಸ್ಥಾನ. ಇಲ್ಲಿ ಸತ್ಯಕ್ಕೆ ಬಲೆ ಇದೆ ಹೊರತು ಮಿಥ್ಯಕ್ಕಲ್ಲ. ಅದೇನೋ ಅಂತ ಬಗಳು.
ಅವನು ಏನ್ ಹೇಳ್ತಾನೆ ದಣಿ, ಮಣ್ಣು ಮಾಡೋದೆಲ್ಲ ಮಾಡ್ಬಿಟ್ಟು ಮಳ್ಳಿ ತರ ನಿಂತಿದ್ದಾನೆ ನೋಡಿ. ದಣಿ, ಇಂಥ ನೀಚರನ್ನ ಸರಿಯಾದ ಶಿಕ್ಷೆ ಕೊಡಿ.
ನಿಜ ರುದ್ರ, ಇವನು ಮಾಡಿರುವಂತಹ ತಪ್ಪು ಕ್ಷಮಿಸಿ ಬುದ್ಧಿ ಹೇಳಿ ಕಳಿಸುವಂತದ್ದಲ್ಲ. ಇಂಥವರು ಇರೋದ್ರಿಂದಲೇ ಇವತ್ತು ಸಮಾಜದಲ್ಲಿ ಹೆಣ್ಣು ಮಕ್ಕಳ ಮೇಲೆ ಶೋಷಣೆ, ಬಲಾತ್ಕಾರಗಳು ನಡೀತಾ ಇರೋದು. ನಾಳೆ ದಿನ ಪರಸ್ತ್ರೀಯನ್ನ ಕೆಟ್ಟ ದೃಷ್ಟಿಯಿಂದ ನೋಡುವ ಪ್ರತಿಯೊಬ್ಬರಿಗೂ ನಾನಿವತ್ತು ಇವನಿಗೆ ಕೊಡುವ ಶಿಕ್ಷೆ ಪಾಠವಾಗಬೇಕು. ರುದ್ರ, ಊರ್ ತುಂಬಾ ಡಂಗ್ರ ಹೊಡ್ಸು. ಜನರನ್ನೆಲ್ಲ ಊರಾಚರ ಆಲ್ಮರದ ಹತ್ರ ಬರ್ಲಿಕ್ಕೆ ಹೇಳು. ಅವರ ಸಮ್ಮುಖದಲ್ಲೇ ಇವನನ್ನ ನೇಣಿಗೆ ಹಾಕಿಬಿಡು. ಇದು ಈ ಧನುರಾಜ ಕೊಡ್ತಾ ಇರೋ ತೀರ್ಪು.
ತೀರ್ಪು ಕೊಡೋಕ್ಕಿಂತ ಮುಂಚೆ ಸ್ವಲ್ಪ ಯೋಚನೆ ಮಾಡಿ ತೀರ್ಪು ಕೊಡು.
ಏಯ್! ಮುಚ್ಚ ಬಾಯಿ. ಮಾಡುದೆಲ್ಲ ಮಾಡಿ ನನಗೆ ಬುದ್ಧಿವಾದ ಹೇಳ್ತಾನೆ, ಬುದ್ಧಿವಾದ. ನೋಡು, ಹುಟ್ಟು ಸೂರ್ಯನ ದಿಕ್ಕು ಬದಲಾಗಬಹುದು, ಆದ್ರೆ ಈ ಧನರಾಜ ಕೊಟ್ಟ ತೀರ್ಪು ಯಾವತ್ತೂ ಬದಲಾಗಿಲ್ಲ, ಬದಲಾಗೋದು ಇಲ್ಲ. ಏನ್ರ ಮುಖ ನೋಡ್ತಾ ಇದ್ದೀರಾ? ಎಳ್ಕೊಂಡು ಹೋಗಿ.
ಧನರಾಜ್, ನಾನ್ ತಪ್ಪು ಮಾಡಿರೋದು ನಿಜ, ಆದ್ರೆ ನನ್ನ ತಪ್ಪಿಗೆ ಪ್ರಾಯಶ್ಚಿತ್ತಕ್ಕೆ ಒಂದೇ ಒಂದು ಅವಕಾಶ ಕೊಡ್ಬೇಕಾಗಿತ್ತು. ಸರಿ, ನೀನ್ ಕೊಟ್ಟಿರೋ ತೀರ್ಪನ್ನು ನಾನು ಸಂತೋಷವಾಗಿ ಸ್ವೀಕರಿಸ್ತೀನಿ. ಆದ್ರೆ ಮುಂದೊಂದು ದಿನ ನಿನ್ನ ಮನೆಯಲ್ಲಿ ಇದೇ ತರ ಘಟನೆ ನಡೆದಾಗ ನೀನು ಯಾವ ರೀತಿ ತೀರ್ಪು ಕೊಡ್ತೀಯ ಅಂತ ನಾನು ನೋಡ್ತೀನಿ. ನಾನು ಸತ್ತು ಪ್ರೇತಾತ್ಮವಾದ್ರೂ ಕೂಡ ನಿನ್ನ ಮನೆಯ ಸುತ್ತ ಸುತ್ತಾ ಇರ್ತೀನಿ. ನೆನ್ಪಿಟ್ಕೋ.
ಏಯ್! ಇವನು ನ್ಯಾಯವಂತರ ಮನೆತನದ ಕೊಡಿ, ಮಾನವಂತರ ಮನೆತನದ ಕೊಡಿ. ನ್ಯಾಯಕ್ಕಾಗಿ ಹುಟ್ಟಿದ್ದೇನೆ, ನ್ಯಾಯಕ್ಕಾಗಿ ಬಾಳ್ತೇನೆ. ಸಮಯ ಬಂದ್ರೆ ನ್ಯಾಯಕ್ಕಾಗಿ ಸಾಯ್ತೇನೆ ಕೂಡ. ಏನ್ರೋ ಎಳ್ಕೊಂಡು ಹೋಗ್ರೋ ಇವನನ್ನ.
ಮಾತಿನಲ್ಲಿ ವಿಷವಿಲ್ಲ, ಆಡಿದರೆ ತಪ್ಪಲ್ಲ, ನ್ಯಾಯ ತನ್ನ ಪ್ರಾಣವೆಂದರು.
ಎಲ್ಲ ವ್ಯವಸ್ಥೆ ಮಾಡಿ ಬಂದೆ.
ಎಲ್ಲ ವ್ಯವಸ್ಥೆ ಮಾಡ್ಬೋದ್ಯಾ?
ಅವನ ಮಾತಿಗೆ ನೀವೇನು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ.
ಏ ಅದೆಲ್ಲ ಬಿಡು. ಹೌದು, ರಾಯರ ಸವಾರಿ 2 ದಿನದಿಂದ ಮನೆ ಹತ್ರ ಕಾಣಿಸ್ತಾ ಇರ್ಲಿಲ್ಲ, ಎಲ್ಲಿಗೆ ಹೋಗಿತ್ತು?
ಇದೇ ಪಕ್ಕದೂರಲ್ಲಿ ಜಾತ್ರೆ ಇತ್ತು ದಣಿ, ಅದಕ್ಕೆ ಹೋಗಿದ್ದೆ.
ಜಾತ್ರೆಗೆ ಹೋಗಿದ್ಯಾ? ಅಲ್ಲ, ಜಾತ್ರೆಗೆ ಹೋಗಿದ್ಯಾ ಅಂತೀಯ? ಈ ನಿನ್ನ ದಣಿಗೋಸ್ಕರ ದೇವರ ಪ್ರಸಾದ ತಂದಿದ್ಯೋ ಹೇಗೆ?
ನನ್ನ ದಣಿಗೆ ಪ್ರಸಾದ ತರದೇ ಇರ್ತೇನೆ.
ಹಾ, ಕೊಡು ಮತ್ತೆ. ಏನಾಯ್ತು? ದೇವರ ಪ್ರಸಾದ ಅಂತೀಯ, ಎಡಗೈಯಿಂದ ಕೊಡಬಾರದು ಅನ್ನೋ ಪರಿಜ್ಞಾನನೂ ನಿನಗಿಲ್ವೇನೋ?
ಏನಾಗಂಗಿಲ್ಲ,
ಬಲಗೈಯಿಂದ ಕೊಡ ಬಾ.
ನೀವು ಒಂದು ಚಿಕ್ಕ ಮಕ್ಕಳ ಥರ ಆಡ್ತೀರ, ತೆಗೆದುಕೊಳ್ಳಿ ದಣಿ.
ಹೌದು, ಬಲಗೈಗೆ ಏನಾಗಿದೆ?
ಏನಾಗಲಿಲ್ಲ ದಣಿ, ತಗೊಳ್ಳಿ.
ಏನಾಗಿದೆ ಹೇಳೋ, ಇಲ್ಲ ಅಂದ್ರೆ ನನ್ನ ಮೇಲೆ ಆಣೆ.
ನೀವೊಂದು ಮಕ್ಕಳ ಥರ ಆಡ್ತೀರ, ಏನಿಲ್ಲ, ಚಿಕ್ಕ ಗಾಯ ಅಷ್ಟೇ.
ರುದ್ರ, ಏ ಏನು ಇದು ಗಾಯ ಕೈಯಲ್ಲಿ? ಏನಾಯ್ತು ರುದ್ರ ಗಾಯ? ಏನಾಯ್ತು ರುದ್ರ?
ಪಕ್ಕದೂರಲ್ಲಿ ಜಾತ್ರೆ ಇತ್ತಲ್ಲ, ಅಲ್ಲಿ ಕುದಿಯೋ ಎಣ್ಣೆಯೊಳಗೆ ಕೈ ಹಾಕಿ ದೇವರಿಗೆ ನೈವೇದ್ಯ ಮಾಡಿದ್ರೆ ನಾವು ಬೇಡಿರೋ ಇಷ್ಟಾರ್ಥ ಎಲ್ಲ ಈಡೇರುತ್ತೆ ಅಂತೆ. ಅದಕ್ಕೆ.
ಏನೋ ನೀನು ಹುಚ್ಚ ಅಲ್ವೋ? ಏನೋ ಇದು ನಿಂದು ಹುಚ್ಚು ಭಕ್ತಿ? ಕುದಿ ಎಣ್ಣೆಯಲ್ಲಿ ಕೈ ಹಾಕಿದ್ರೆ ಇಷ್ಟಾರ್ಥಗಳೆಲ್ಲ ಏಳಿರ್ತಾವ? ಅದ್ ಸರಿ, ಅಷ್ಟಕ್ಕೂ ನಿನ್ನ ಇಷ್ಟಾರ್ಥನಾದ್ರೂ ಏನಿತ್ತು ರುದ್ರ?
ನನ್ನ ಇಷ್ಟಾರ್ಥ ಏನಿಲ್ಲ ದಣಿ, ಎಲ್ಲ ಈ ನಿಮ್ಮ ಮನೆದೇ.
ನಮ್ಮ ಮನೆ ತನಕ ಏನೋ ಅದು?
ಹೌದಣಿ, ಮದುವೆಯಾಗಿ 3-4 ವರ್ಷ ಆಯ್ತು, ಇನ್ನೂ ಸಂತಾನ ಆಗಿಲ್ಲ. ಈ ಮನೆಯಲ್ಲಿ ಪುಟಾಣಿ ಮಗು ಓಡಾಡ್ತಾ ಇದ್ರೆ ಅದರ ಆನಂದನೇ ಬೇರೆ ದಣಿ.
ಮಹಾದೇವಿ, ಓ ಮಹಾದೇವಿ, ಬಾಯಲ್ಲಿ
ನಮ್ಮೂರಿಗೆಲ್ಲ
ಅರಿಶಿನ ಪುಡಿ ತಗೊಂಡು ಬಾ ಸ್ವಲ್ಪ.
ರಕ್ತ ನೋಡಿದ್ರೆ ಆಗಂಗಿಲ್ಲ ದಣಿ.
ಏನಾಗಲ್ಲ,
ಆಗಲಿ.
ಏನಾಯ್ತು ನಿಮ್ಗೆ? ಏನ್ ತೋರಿಸಿ.
ನನ್ಗೇನು ಆಗಿಲ್ಲ, ರುದ್ರನ್ ಕೈಯನ್ನೊಮ್ಮೆ ನೋಡಿಲ್ಲಿ. ನೋಡು ನೋಡು, ತೋರ್ಸು,
ಏನಿಲ್ಲ ಮಾರೇ.
ಏನಾಯ್ತು ರುದ್ರಣ್ಣ?
ನೋಡು ನೋಡು ನೋಡು.
ಅರ್ಶಿನ ಚೆಲ್ಲಿ.
ಅವನೆಲ್ಲ ಹೇಳ್ತಾನೆ ಏನೋ ಮಾಡ್ಕೊಂಡೆ ಅಂತ. ಮೊನ್ನೆ ದಿನ ಜಾತ್ರೆಗೆ ಹೋಗಿದ್ದಾನಂತೆ, ಕುದಿ ಹಣ್ಣಲ್ಲಿ ಕೈ ಹಾಕ್ಬಿಟ್ಟು ಹರಕೆ ಕಟ್ಕೊಂಡು ಬಂದಿದ್ದಾನೆ.
ಯಾವ್ದಕ್ಕೋಸ್ಕರ?
ಯಾವುದಕ್ಕೋಸ್ಕರ ಅವನೇ ಹೇಳ್ತಾನೆ, ಅದು ನಮಗೋಸ್ಕರ, ನಮ್ಮ ಈ ಮನೆತನಕ್ಕೋಸ್ಕರ. ಅಂದ್ರೆ ಈ ಮನೆತನಕ್ಕೆ ಒಬ್ಬ ಮಗ ಬೇಕು ಅನ್ನೋ ಆಸೆಯಿಂದ ಹರಕೆ ಕಟ್ಕೊಂಡು ಬಂದಿದ್ದಾನೆ ಕುದಿ ಹಣ್ಣಲ್ಲಿ ಕೈ ಹಾಕ್ಬಿಟ್ಟು.
ಹುಚ್ಚಪ್ಪ, ನಿನಗೆ ನಾನು ಏನಂತ ಕರೀಲಿ? ಮನುಷ್ಯನೆನ್ನಲು ಅಥವಾ ದೇವ ಮಾನವನೆನ್ನಲು ನನಗೊಂದೂ ತಿಳಿದಿಲ್ಲ. ತನಗೆಷ್ಟೇ ಕೇಡಾದ್ರೂ ಸರಿ, ಮತ್ತೊಬ್ಬರಿಗೆ ಒಳ್ಳೆಯದನ್ನು ಬಯಸುವ ಗುಣ ನಿನ್ನದು.
ಏನಾಯ್ತೆ ಮಹಾದೇವಿ?
ನಾ ಬೆಳ್ಳಿನ ಅಮ್ಮೋನಿಗೆ ಇತ್ತಲ್ಲ ನೋಡಿಲ್ಲ.
ಮಹಾದೇವಿ ಏನಾಯ್ತೆ? ಏನಾಯ್ತೆ? ಏನಾಯ್ತು? ಆ ದೇವರು ವರನ ಕರುಣಿಸ್ಬಿಟ್ಟ ರುದ್ರ, ಕರುಣಿಸ್ಬಿಟ್ಟ.
ಏನು?
ಅಂದ್ರೆ ಈ ಮನೆಗೆ ಭೂಪ ಭೂಪ ಬರ್ತಾ ಇದ್ದಾನೆ.
ಬರ್ತಾನವ್ವ ಭೂಪ, ಬರ್ತಾನವ್ವ ಭೂಪ, ಬಂಗಾರಿ ಮಡಿಲಿನಲಿ, ಬಂಗಾರಿ ಮಡಿಲಿನಲಿ. ಮತ್ತೆ ಬಂದ ನೋಡು, ಮತ್ತೆ ಬಂದಿದಾರ ಸಿಂಗಾರಿ ಮಡಿಲಿನಲಿ, ಹೇ ಸಿಂಗಾರಿ ಮಡಿಲಿನಲಿ. ಬರ್ತಾನವ್ವ ಭೂಪ, ಬರ್ತಾನವ್ವ ಭೂಪ, ಬಂಗಾರಿ ಮಡಿಲಿನಲಿ.
ಈ ಖುಷಿ ವಿಷಯನ ಊರಿನವರಿಗೆ ಎಲ್ಲರಿಗೂ ಹೇಳಿ ಸೀನ್ ಹಚ್ಚಿ ಬರ್ತೀನಿ.
ಊರವರಿಗೆಲ್ಲ ಸಿಹಿ ಹಚ್ತೀಯಾ?
ಹ್ಞೂ, ಯಾವ್ಯಾವ ದೇವ್ರಿಗೆ ಏನೇನು ಹರಕೆ ಹೊತ್ತಿದ್ನೋ ಅದನ್ನೆಲ್ಲ ಪೂರೈಸಿ ಬರ್ತೀನಿ.
ಸರಿ ಸರಿ, ನಿಧಾನಕ್ಕೆ ಹೋಗ್ಬಾ.
ಹೋಗಿ ಬರ್ತೀನಿ.
ನಿಧಾನಕ್ಕೆ. ಅಲ್ಲ, ಇಷ್ಟು ದಿನ ದೇವರ ವ್ರತ ಪೂಜೆ ಅಂತ ಮಾಡಿ ದೇವಸ್ಥಾನ ಸುತ್ತಿದ್ ಸಾಕು, ಇನ್ನು ಮೇಲಾದ್ರೂ ಸ್ವಲ್ಪ ಈ ಮನೆ ದೇವರ ಬಗ್ಗೆ ವಿಚಾರ ಮಾಡ್ಬೋದಲ್ಲ?
ರೀ, ನಿಮ್ಮ ಬಗ್ಗೆ ವಿಚಾರ ಮಾಡದೇ ಇರ್ತೀರ ನೋಡಿ. ದಿನನಿತ್ಯ ನಾವು ಪೂಜೆ ಮಾಡೋದು ವ್ಯರ್ಥವಾಗುತ್ತೆ ಅಂತ ನೀವು ತಿಳ್ಕೊಂಡಿದ್ರಿ. ಅದು ಸುಳ್ಳು ಅಂತ ಈಗ್ಲಾದ್ರೂ ಸಾಬೀತಾಯ್ತಲ್ಲ.
ಖಂಡಿತವಾಗಿ ದೇವರಿದ್ದಾನೆ ಅಂತ ನಾನು ಇವಾಗ ನಂಬ್ತೀನಿ.
ಇವಾಗ ನಂಬ್ತೀರ? ನಾನು ನಿಮ್ಗೆ ಹೇಳಿದ್ದೆ ಸ್ವಲ್ಪ ತಾಳ್ಮೆಯಿಂದ ಇರಬೇಕು ಅಂತ.
ಕಾಯ್ತೇನೆ ತಾಳ್ಮೆಯಿಂದ.
<laughs>
ಸರಿ, ಈ ಸಂತೋಷದ ಸಮಯದಲ್ಲಿ ಈ ನಿನ್ನ ದೇವರನ್ನ ಮೆಚ್ಚೋದಕ್ಕೋಸ್ಕರ.
ಹೋಗ್ರಿ.